ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ನಿಮಗೆ ಮತ್ತೊಂದು ಕತೆ ತಂದಿದ್ದೀನಿ, ಕಪ್ಪೆ ಮದುವೆ. ಚಂದದ ಕತೆ, ಹಾಗೆ ತಮಾಷೆ ಕತೆ ಕೂಡ. ಮೀಕು ಕಪ್ಪೆ ಭಯಗೊಂಡು ಒಂದೇ ಉಸಿರಿಗೆ ಜಿಗಿತಾ ಕಲ್ಲಿನ ಸಂಧಿ ಬಂದು ಕೂತ್ಕೊಳ್ತು. ಆದರೆ ಎದೆ ಒಂದೇ ಸಮನೆ ಬಡ್ಕೊಳ್ತಾ ಇತ್ತು. ಏದಿಸಿರು ಬಿಡ್ತಾ, ನಾ ಬದುಕಿದೆ ಕಣೋ ಜೀಕು ಎಂದು ಒಟಗುಟ್ಟಿತ್ತು. ಸ್ನೇಹಿತ ಜೀಕು, ಲೋ ಮೀಕು, ಯಾಕೋ ಹಿಂಗೆ ಓಡ್ ಬಂದೆ? ಏನಾದರೂ ದಾರಿಲಿ ಆ ಕರಿನಾಗಣ್ಣನೇನಾದರೂ ಕಂಡಿಯೇನೋ ಅಂತ ಕೇಳಿತು. ಮೀಕುವಿಗೆ ಇನ್ನೂ ಸಮಾಧಾನ ಆಗಿರಲಿಲ್ಲ. ಸುಸ್ತಾಗಿರೋ ಹಾಗೆ ಉಸಿರು ಬಿಡ್ತಾ, ಲೋ, ಆ ಕರಿನಾಗಣ್ಣನ ಕೈಲಿ ಸಿಕ್ಕರೆ ಒಂದೇ ಸಾರಿ ಸತ್ತು ಹೋಗ್ತೀವಿ ಕಣೋ, ಈ ಮನುಷ್ಯರ ಕೈಲಿ ಸಿಕ್ಕರೆ ಕ್ಷಣ ಕ್ಷಣಕ್ಕೂ ಸಾಯೋದೆ ಎಂದು ಆಯಾಸದಿಂದ ಅಯ್ಯಪ್ಪ ಬದುಕದೆ ಅಂತ ಜೋರಾಗಿ ಒಂದ್ಸಲ ತಲೆ ಒದರಿ ಕಲ್ಲಿನ ಮೇಲೆ ನೆಗೆದು ಕುಳಿತಿತ್ತು. ಈಕು ಹೊಳೆಯತ್ತ ತಿರುಗಿ, ಆ ಮೀನುಗಳು ನೋಡಲಿ, ಅವಕ್ಕೆ ಭಯನೇ ಇಲ್ಲ. ದಿನಾಲೂ ಪಾಪ ಅವುಗಳನ್ನ ಬಲೆ ಹಾಕಿ ಹಿಡಿದು ಮೂಳೆನೂ ಬಿಡಿದು ತಿಂದು ಹಾಕ್ತಾರೆ ಈ ಜನ. ನಮಗೇನು ಆ ಕಷ್ಟ ಇಲ್ವಲ್ಲೋ ಎಂದು ಕಾಲಿನ ಬಳಿ ಬಂದ ಸಣ್ಣ ಹುಳ ಉಪ್ಪಟೆಯೊಂದನ್ನು ನಾಲಿಗೆ ಚಾಚಿ ಗಬಕ್ಕನೆ ಜೀಕು ಬಾಯಿಗೆ ಹಾಕಿಕೊಂಡಿತು. ಏ ಸುಮ್ಮನಿರಪ್ಪ ಜೀಕು, ಈ ಹುಡುಗರು ಏನು ಮಾಡಿದ್ರು ಗೊತ್ತಾ? ಬೆಳಗ್ಗೆ ನನ್ನ ಪಾಡಿಗೆ ನಾನು ಕಲ್ಲಿನ ಮೇಲೆ ಕೂತು ಹಾಡ್ಕೊಳ್ತಾ ಇದ್ದೆ. ಅದು ಯಾವಾಗ ಬಂದರೂ ಈ ತರಲೆ ಹುಡುಗರು ನಾನು ಹಿಡ್ಕೊಂಡು ಕಾಲಿಗೆ ದಾರ ಕಟ್ಟಿ ನೀರಿಗೆ ಎಸೆಯೋದು ಎಳೆಯೋದು, ನನ್ನ ಜೀವನ ಅರ್ಧ ಮಾಡಿಬಿಟ್ರು ಎಂದು ಕಾಲಿನ ದಾರವನ್ನು ಬಿಚ್ಚಿಕೊಳ್ಳಲು ಮೀಕು ಪ್ರಯತ್ನಿಸಿತು. ಆಗ ಜೀಕು, ಹೌದಾ, ಮತ್ತೆ ಹೇಗೆ ತಪ್ಪಿಸ್ಕೊಂಡೆ ಗೆಳೆಯ ಎಂದು ಆಶ್ಚರ್ಯದಿಂದ ಕೇಳಿತು. ಮೀಕು ಬೆವರು ಒರೆಸಿಕೊಳ್ಳುತ್ತಾ, ನೀರಿಗೆ ಎಸೆಯೋದು ಎಳೆಯುವಾಗ ಆ ದಾರ ಚೂಪಾದ ಕಲ್ಲಿಗೆ ಸಿಕ್ಕಿ ಹೇಗೋ ಹರಿದು ಹೋಯಿತು, ನಾನು ಹೇಗೋ ತಪ್ಪಿಸ್ಕೊಂಡೆ ಕಣೋ ಎಂದು ತನ್ನ ಯಶೋಗಾಥೆಯನ್ನು ಹೇಳಿಕೊಂಡಿತು. ಜೀಕು, ಏ ಹೋಗಲಿ ಬಿಡ, ಈಗ ಆರಾಮಾಗಿದೆಯಲ್ಲ, ನಾಳೆ ನಾನು ಪಕ್ಕದೂರಲ್ಲಿರೋ ಹೇಮಾವತಿ ನದಿಗೆ ನನ್ನ ಕಸಿನ್ಸ್ ಜೊತೆ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ ಎಂದು ಕೇಳಿತು. ಇಲ್ವೋ ಜೀಕು, ನಾಳೆ ನನ್ನ ಅತ್ತೆ ಮಗಳು ಬನ್ನೇರ್ಘಟ್ಟ ಝೂಗೆ ಬರ್ತಿದ್ದಾಳೋ, ಅವಳನ್ನು ಹೇಗಾದರೂ ಮಾತಾಡಿಸ್ಕೊಂಡು ಬರಬೇಕು, ಅವಳು ಅಂತಾರಾಷ್ಟ್ರೀಯ ನೃತ್ಯಗಾತಿ ಗೊತ್ತಾ ಎಂದಿತು. ಮೀಕು ಆಸೆಯಿಂದ, ಲೋ ಹಾಗಾದರೆ ನಾನು ಬರ್ತೀನಿ ಕಣೋ, ಕರ್ಕೊಂಡು ಹೋಗೋ ಎಂದಿತು. ಮೀಕು ಜೀಕುವನ್ನು ಕರೆದುಕೊಂಡು ಹೋಗುವ ಮನಸ್ಸಿರಲಿಲ್ಲ. ನೋಡೋಣ ಅಂತ ಹೇಳಿ ಸಾಗು ಹಾಕಿತು. ಹಾಗೆ ಸುಮ್ಮನಾಯಿತು. ಇಬ್ಬರು ಆಡಿ ಕುಣಿದು ಹುಳ ಉಪ್ಪಟೆ ತಿಂದು ಮಾತಾಡಿಕೊಂಡು ದಂಡೆಯ ಮೇಲೆ ವಟಗುಡುತ್ತಾ ಕುಳಿತಿದ್ವು. ಜೀಕುವನ್ನು ಅವರ ಅಜ್ಜಿ ಕರೆಯುತ್ತಿದ್ದಂತೆ, ಇರೋ ಬರ್ತೀನಿ ಮೀಕು ಎಂದು ಹೇಳಿ ಹೊರಟೇ ಬಿಡ್ತು. ಚೆನ್ನಾಗಿ ತಿಂದು ಮೀಕು ತೂಕಡಿಸುತ್ತಿತ್ತು. ಯಾರೋ ಹಿಂದಿನಿಂದ ಬಂದು ಅದರ ಕಾಲಿಗೆ ಕಟ್ಟಿದ ದಾರವನ್ನು ಜಗ್ಗಿದಂತಾಯಿತು. ನಿದ್ರೆ ಮಂಪರಿಂದ ಎಚ್ಚರವಾದ ಮೀಕು ಎದ್ದು ಕಣ್ಣರಳಿಸಿ ನೋಡಿತು. ಮತ್ತದೇ ಮನುಷ್ಯರು ಅದರ ಕಾಲಿಗೆ ಕಟ್ಟಿದ ದಾರದ ತುಂಡನ್ನು ಹಿಡಿದಿದ್ರು. ಮೀಕುವಿಗೆ ಥೇಟ್ ಯಮದೂತರಂತೆ ಕಂಡಿದ್ರು. ಜೀಕು ಕಾಪಾಡೋ, ಎಲ್ಲೋ ಇದೆಯಾ ಮಿತ್ರದ್ರೋಹಿ ಎಂದು ಮೀಕು ಕೂಗುತ್ತಲೇ ಇತ್ತು. ಜೀಕು ಕಲ್ಲಿನ ಸಂದಿಯಿಂದ ಮೆಲ್ಲನೆ ಇಣುಕಿ, ಅಯ್ಯೋ ಮೀಕು, ಏನು ಗಂತಿ ಬಂತೋ ನಿನಗೆ, ಹೇಗೆ ಕಾಪಾಡೋದು ಮಿತ್ರ, ಏನು ಗತಿ ಬಂತೋ ಎಂದು ಪೇಚಾಡಿತು. ಮೀಕುವಿನ ಕಣ್ಣಿನಲ್ಲಿದ್ದ ಕಣ್ಣೀರೆಲ್ಲ ಖಾಲಿಯಾಗಿತ್ತು. ಆದರೆ ಈ ಬಾರಿ ಪಾರಾಗುವುದು ಮೀಕುವಿಗೆ ಕಷ್ಟವಿತ್ತು. ಮೀಕು ದಿಕ್ಕು ತೋಚದೆ ಕಂಗಾಲಾಗಿ ಹೋಗಿತ್ತು. ಮೀಕುವನ್ನು ಎತ್ತುಕೊಂಡು ಆ ಜನರು ಹೋಗಿ ಕಾಲಿಗೆ ದಾರ ಕಟ್ಟಿ ಒಂದು ಸಣ್ಣ ತಂತಿಗೆ ಬಿಗಿದಿದ್ರು. ಇನ್ನೊಂದು ಕಪ್ಪೆಯನ್ನು ಮತ್ತೊಂದು ಕಡೆಗೆ ಕೂಡಿ ಹಾಕಿದ್ರು. ಅದು ಹೆಣ್ಣು ಕಪ್ಪೆ ಅನಿಸುತ್ತೆ. ಮೀಕುವಿಗೆ ಆ ಕಪ್ಪೆ ದೂರದ ಜಗಲಿಯ ಮೇಲೆ ಕಂಡಿತು. ಮೀಕುವಿಗೆ ಮತ್ತೂ ಭಯವಾಯಿತು. ಕಪ್ಪೆಗಳನ್ನೆಲ್ಲ ತಂದು ಕೊಲ್ತಿದ್ದಾರೋ ಏನೋ, ಕಪ್ಪೆಗಳನ್ನೂ ತಿನ್ನೋದಕ್ಕೆ ಶುರು ಮಾಡಿಬಿಟ್ರಾ ಈ ಮನುಷ್ಯರು? ಮುಂದಿನ ಸರಿದಿ ಖಂಡಿತ ಜೀಕುವಿದೆ ಇರಬೇಕು ಅಂತ ಅಂದ್ಕೊಳ್ತು. ಹೀಗೆ ನೂರಾರು ಪ್ರಶ್ನೆಗಳ ಜೊತೆಗೆ ರಾತ್ರಿ ಊಟವನ್ನು ಕೊಡದೆ ಉಪವಾಸ ಹಾಕಿದ್ದು ತಿಂಡಿ ಪೋತ ಮೀಕುವಿಗೆ ಮತ್ತು ಆಘಾತವಾಗಿತ್ತು. ಹೀಗೆ ರಾತ್ರಿ ಹತ್ತಾರು ಹಿರಿಯರು ಜಗಲಿ ಮೇಲೆ ಬಂದು ಕೂತ್ಕೊಂಡ್ರು. ನಂತರ ಮದುವೆ ಪ್ರಸ್ತಾಪ ಮಾಡ್ತಾ ಇದ್ರು.
ಯಾರ ಮದುವೆ ಅಂತೆಲ್ಲ ಯೋಚಿಸುವಾಗ ಈ ಗಂಡು ಕಪ್ಪೆ ಕಡಿಯೋರು ನಾವು, ಆ ಹೆಣ್ಣು ಕಪ್ಪೆ ಕಡಿಯೋರು ಆ ಬೀದಿಯವರು, ತೇಟ್ ಮದುವೆ ಹಾಗೆ ನಡಿಬೇಕು ಎಂದು ತಮ್ಮನ್ನು ತಾವೇ ಜನರು ವಿಂಗಡಿಸಿಕೊಂಡು ತಾಳಿ, ಊಟ, ಬೇಗರ ಊಟದ ಬಗ್ಗೆ ಮಾತನಾಡ್ತಾ ಇರೋದು ಮೀಕುವಿಗೆ ಜೀವವೇ ಹೋದಂತಾಗಿ, ಮದುವೆನಾ ನನಗ ಆ ಎಂದು ತಿಳಿದು ಅಲ್ಲೇ ಮೂರ್ಛೆ ಹೋಯಿತು. ಕೆಲ ಹೊತ್ತಿನ ನಂತರ, ಅಯ್ಯೋ ಏನು ಕೇಡ್ಗಾಲ ಬಂತು ಇವ್ರಿಗೆ, ನನಗೆ ಮದುವೆ ಮಾಡೋದಕ್ಕೆ ಇವ್ರು ಯಾರು? ಲೋ ಗೆಳೆಯ ಜೀಕು ಎಲ್ಲೋ ಇದೆಯಾ, ಕಾಪಾಡೋ ಎಂದು ಕೂಗಿಕೊಂಡು ತಲೆ ತಲೆ ಚಚ್ಚಿಕೊಂಡು ಓಟಗೊಡುತ್ತಿತ್ತು. ಮೆಲ್ಲನೆ ಜೀಕು ಜಗಲಿಯ ಬಳಿ ಬಂದು, ಜೀಕು ಗೆಳೆಯ, ನಾನೆಲ್ಲೇ ಇದ್ದೀನೋ, ನಾನೇನು ಮಾಡಲಿ, ನನ್ನ ಕೈಯಲ್ಲಿ ನಿನ್ನನ್ನು ಬಿಡಿಸ್ಕೊಂಡು ಹೋಗೋದಕ್ಕೆ ಸಾಧ್ಯನೇ ಆಗ್ತಿಲ್ವಲ್ಲೋ ಎಂದು ಪರಿತಪಿಸಿತು.
3 ವರ್ಷದಿಂದ ಊರಿಗೆ ಮಳೆ ಆಗಿಲ್ವಂತೆ. ಅದಕ್ಕೆ ಊರಿನ ಜನ ಕಪ್ಪೆ ಮದುವೆ ಮಾಡೋದಕ್ಕೆ ಯೋಚಿಸಿದ್ದಾರೆ. ಚಪ್ರ ಹಾಕಿ ಗುಡಿಯಲ್ಲಿ ಮದುವೆ ತಯಾರಿ ಮಾಡಿದ್ದಾರೆ. ಮೀಕು ಆಡ್ಕೊಂಡಿದ್ದು ಮುಗ್ಧ ಹುಡುಗ, ಮದುವೆ ಬಗ್ಗೆ ಯೋಚಿಸಿದ ಪಾಪಚ್ಚಿ. ಜೀಕುವಿನ ಸಂಘ, ಶಾಲೆ, ಆಟ ಪಾಠ ಬಿಟ್ಟರೆ ಬೇರೆ ಪ್ರಪಂಚನೇ ಗೊತ್ತಿಲ್ಲ ಅವನಿಗೆ. ಆದರೆ ನಾಳೆ ಬೆಳಗ್ಗೆ ಅವನ ಮದುವೆ. ಮೀಕು ಹೋಗಲಿ ಹುಡುಗಿ ಹೇಗಿದ್ದಾಳೆ ನೋಡೋಣ ಅಂತ ಪ್ರಯಾಸಪಟ್ಟು ಇಣುಕ್ದ. ಅಯ್ಯೋ, ಬಣ್ಣವಲ್ಲದ ಬಣ್ಣ, ವಯಸ್ಸು ಬೇರೆ ಹೆಚ್ಚು, ಅವನ ಮನಸ್ಸಿಗೆ ಕಿಚ್ಚು ಬಿತ್ತು ನೋಡಿ. ಜೀಕು ಜೀಕು ಮಿತ್ರದ್ರೋಹಿ, ಏನಾದರೂ ಮಾಡೋ ಗೋಗರೆಯುತ್ತಾ ಮೀಕು ಸುಸ್ತಾಗಿ ನೆಲಕ್ಕುರುಳಿತು. ಮದುವೆ ಮನೆ ತಯಾರಾಗಿದೆ. ಒಲೆಗಳ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ವಿವಿಧ ಭಕ್ಷ್ಯ ಭೋಜನ, ಹಣ್ಣು ಹಂಪಲು, ಅಕ್ಷತೆ, ತಾಳಿ ಎಲ್ಲ ಸಿದ್ಧಪಡಿಸಿದ್ದಾರೆ. ಓಲಗ ವಾದ್ಯಗಳು ನುಡಿತಾ ಇದೆ. ಊರಿನ ಹಿರಿಯರು ಕೂಡ ತಯಾರಾಗಿದ್ದಾರೆ.
ಮೀಕು, ನಾನಿನ್ನು ಹಾರುವುದು, ಬೇಟೆಯಾಡುವುದು, ಹಲವು ತಂತ್ರ ಕಲಿಯಬೇಕಿದೆ, ಎಷ್ಟೊಂದು ಓದೋದಿದೆ, ಮದುವೆ ಆದರೆ ಮುಗಿದು ಹೋಯಿತು. ಮದುವೆ ಮಾಡ್ಕೊಂಡು ಮನೆಗೆ ಹೋದರೆ ಅಮ್ಮ ಮನೆಗೆ ಸೇರಿಸ್ತಾಳ, ಜಾತಿ ಕುಲ ಅಂತ ಬಾಯಿ ಬಡ್ಕೊಳ್ತಾ ಇರ್ತಾಳೆ. ದಕ್ಷಿಣ ಆಫ್ರಿಕಾದಿಂದ ಬಂದು ಬನ್ನೇರುಘಟ್ಟದಲ್ಲಿ ಬಂದಿಯಾಗಿರೋ ನನ್ನ ಅತ್ತೆ ಮಗಳು ಟೀಕುನ ಬಿಡಿಸ್ಕೊಂಡು ಬರಬೇಕಿತ್ತು. ನನಗೇನು ಕೇಡ್ಗಾಲ ಒದಗಿಸ್ದೆ ಎಂದು ಭಗವಂತನಲ್ಲಿ ಮೊರೆ ಇಡುತ್ತಾ ದುಃಖಿತನಾದ ಮೀಕು. ಇತ್ತ ಬೆಳಗಿನ ಶುಭ ಮುಹೂರ್ತಕ್ಕೆ ಮೀಕು ಮದುವೆಗೆ ಅಣಿ ಮಾಡಲು ರಾತ್ರಿಯೆಲ್ಲ ಎದ್ದು ಓಡಾಡಿಕೊಂಡು ಜನ ಉತ್ಸುಕರಾಗಿದ್ದರು. ಕೊನೆಗೆ ಸಾಕಾಗಿ ಕೆಲವು ಹೊತ್ತಿನ ನಂತರ ಎಲ್ಲರೂ ಮಲ್ಕೊಂಡ್ಬಿಟ್ರು. ಮೀಕು, ಇದೇ ಸರಿಯಾದ ಸಮಯ, ನಾನು ತಪ್ಪಿಸ್ಕೊಂಡ್ರೆ ಗೆದ್ದೆ, ಇಲ್ದಿದ್ರಷ್ಟೇ ನನ್ನ ಕತೆ ಎಂದು ಜೀಕು ಜೀಕು ಎಂದು ಒಟಗುಟ್ಟಿತು. ಆಪ್ತ ಗೆಳೆಯನಿಗಾಗಿ ಅಲ್ಲೇ ಜಗುಲಿಯ ಹಿಂದೆ ಕುಳಿತಿದ್ದವನು ತಟ್ಟನೆ ಮಿತ್ರ ಬಂದೆ ಎಂದು ಮೀಕುವಿನ ಮುಂದೆ ಪ್ರದಕ್ಷಿಣಾದ. ಮೀಕು ಗೆಳೆಯನನ್ನು ತಬ್ಬಿಕೊಂಡು, ಜೀಕು, ಏನೋ ಈ ಮನುಷ್ಯರು ನನ್ನ ಮದುವೆ ಮಾಡ್ತಾರಂತೆ, ಆ ಮುದಿ ಕಪ್ಪೆನ ಹಿಡಿದು ತಂದಿದಾರಲ್ಲೋ ಎಂದು ಅತ್ತುಕೊಂಡ. ಜೀಕು, ಪಾಪ ಆ ಕಪ್ಪೆ ಕೂಡ ಅಳ್ತಾ ಇತ್ತು ಕಣೋ, ಮನೇಲಿ ಮಕ್ಕಳು ಅಳ್ತಾವೆ ಬಿಡ್ರೋ ಅಂತ ಇತ್ತು, ಪಾಪ ಕಣೋ, ಸರಿ ನಿನ್ನನ್ನು ಬಿಡಿಸೋ ಉಪಾಯ ಮಾಡಿದ್ದೀನಿ, ಇವರೆಲ್ಲ ಮಲಗೋದನ್ನೇ ಕಾದಿದ್ದೆ ಎಂದು ಒಂದು ಬಗೆಯ ಸದ್ದು ಮಾಡಿ ಯಾರನ್ನೋ ಕರೆಯಿತು. ಜೀಕು ಮೀಕುವನ್ನು ಬಿಡಿಸಲು ಸಣ್ಣ ಕಪ್ಪೆ ಸೈನ್ಯವನ್ನು ಏರ್ಪಾಟು ಮಾಡಿದ್ದ. ರಾತ್ರಿ ಕಪ್ಪೆಗಳ ಸೈನ್ಯ ಜೀಕುವಿನ ನಾಯಕತ್ವದಲ್ಲಿ ತಯಾರಾಗಿತ್ತು.
ಜೀಕುವಿನ ಒಂದು ಸಿಗ್ನಲ್ಗೆ ಕಾದಿದ್ದವು. ಕಪ್ಪೆಗಳು ಶಿಸ್ತಿನಿಂದ ಜೀಕುವಿನ ಆಣತಿಯ ಮೇರೆಗೆ ಮೀಕುವಿದ್ದಲ್ಲಿಗೆ ಮೆಲ್ಲಗೆ ಕುಪ್ಪಳಿಸಿ ಬಂದವು. ಜನ ಮಲಗಿದ್ರು. ಅವ್ರ ಮೇಲೆ ಹಾರ್ಕೊಂಡೆ ಕೆಲವು ತರಬೇತಿ ಪಡೆದ ಕಪ್ಪೆಗಳು ಮೀಕುವಿನ ದಾರ ಕತ್ತರಿಸಿ ಮೀಕುವನ್ನು ಬಿಡಿಸಿದರೆ, ಇನ್ನು ಕೆಲವು ಯಾರಾದರೂ ಬರುವುದನ್ನು ನೋಡುತ್ತಾ ಗಸ್ತು ತಿರುಗುತ್ತಿದ್ದವು. ಅಂತೂ ಜೀಕು ಸೈನ್ಯ ಮೀಕುವನ್ನು ಬಿಡಿಸಿದವು. ಆಹಾರವಿಲ್ಲದೆ ಬಳಲಿದ್ದ ಮೀಕುವನ್ನು ಹೆಗಲು ಕೊಟ್ಟು ನಡೆಸಿಕೊಂಡು ಹೊರಟವು. ಅತ್ತ ಕಟ್ಟಿದ್ದ ಆಂಟಿ ಕಪ್ಪೆಯನ್ನು ಬಿಡಿಸಿ ಕಳುಹಿಸಿದವು. ಆಂಟಿ ಕಪ್ಪೆ ಧನ್ಯವಾದಗಳನ್ನು ತಿಳಿಸಿ ಮಕ್ಕಳ ಕಡೆಗೆ ಓಡಿತು. ಮೀಕುವನ್ನು ಒಂದು ಗುಪ್ತ ಸ್ಥಳಕ್ಕೆ ಕರೆತಂದವು. ಜೀಕು ಆಹಾರವಿಲ್ಲದೆ ಬಳಲಿದ್ದ ಗೆಳೆಯ ಮೀಕುವಿಗೆ ತಾವರೆ ಎಲೆ ತುಂಬ ಇಷ್ಟವಾದ ಬಸವನ ಹುಳು, ಸಣ್ಣ ಮೀನು, ಒಪ್ಪಟ್ಟೆಗಳ ಭಕ್ಷ್ಯವನ್ನು ನೀಡಿ ಸತ್ಕರಿಸಿತು. ಪ್ರೀತಿಯ ಗೆಳೆಯನ ಸತ್ಕಾರಕ್ಕೆ ಮೀಕು ಮನಸೋತಿತು. ಮೀಕು ಹೊಟ್ಟೆ ತುಂಬ ತಿಂದು ಘಟನೆ ಬಗ್ಗೆ ಮಾತನಾಡತೊಡಗಿದ. ಅಲ್ಲ, ಈ ಮನುಷ್ಯರು ತಮ್ಮ ಬಗ್ಗೆ ಮಾತ್ರ ಯೋಚಿಸ್ತಾರೆ, ಮಳೆ ಬಾರದಿದ್ರೆ ಕಪ್ಪೆಗಳ ಮದುವೆ ಮಾಡೋ ಕೈಯಾಲಿ ಯಾಕೋ ಇವ್ರಿಗೆ ಎಂದಿತು. ಮತ್ತೊಂದು ಕಪ್ಪೆ ಡೀಕು, ಮೂಢನಂಬಿಕೆ ಮೂಢನಂಬಿಕೆ ಅಷ್ಟೇ, ಬುದ್ಧಿವಂತರಂತೆ ಇವರೆಲ್ಲ ಎಂದು ನಕ್ಕಿತು. ಡಿಂಪು ಕಪ್ಪೆ, ನಮಗೂ ನೀತಿ ನಿಯಮ ಇಲ್ಲವೇ, ಬಲವಂತದ ಮದುವೆ ಸರಿನಾ ಎಂದಿತು.
ಮತ್ತೊಂದು ಕಪ್ಪೆ, ಇಂತಹ ಸಂದರ್ಭಗಳನ್ನ ನಾವು ಒಪ್ಕೊಳ್ಳದೆ ವಿರೋಧ ಮಾಡಬೇಕು, ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ಕೂಗಿ ಹೇಳಿತು. ಅಷ್ಟರಲ್ಲಿ ಗುಡುಗು ಸಹಿತ ಮಳೆ ಜೋರಾಯಿತು. ಮೀಕು ಆದದ್ದನ್ನೆಲ್ಲ ಮರೆತು ಮಳೆಯಲ್ಲಿ ಹಾಡಿ ಕುಣಿದು ಸಂಭ್ರಮಿಸೋಣ ಎಂದು ಕರೆ ಕೊಟ್ಟಿತು. ಎಲ್ಲ ಕಪ್ಪೆಗಳು ಒಟಗುಡುತ್ತಾ ಮಳೆಯಲ್ಲಿ ಹಾಡಿ ಕುಣಿದವು. ಜೀಕು ಮೀಕು ನಿನ್ನ ಮದುವೆ ನಿಂತು ಹೋಯಿತು, ಮಳೆಯೂ ಬಂತು, ಢುಮ್ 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 ಎಂದು ಎಲ್ಲವೂ ಸೇರಿ ನಕ್ಕವು. ಧನ್ಯವಾದಗಳು.